Nataraj ಗೌಡ್ರೆ, 40% ಇತ್ತು BJP ಸಂದರ್ಭದಲ್ಲಿ ಅಂತ ಆರೋಪ. ನಿಮ್ಮ ಸರ್ಕಾರದಲ್ಲಿ ಅದು ದುಪ್ಪಟ್ಟಾಗಿದೆ ಅಂತೇಳಿ ಕಮಿಷನ್ನು.
ಈಗ
ಅಲ್ಲ ಸರ್, ಟೆಂಡರ್ ಕರೆಯೋದಕ್ಕಿಂತ ಮುಂಚೆನೇ ಕೆಲಸ ವರ್ಕ್ ಆರ್ಡರ್ ತೆಗೆದುಕೊಳ್ಳೋ ಮುಂಚೆನೇ 15-20% MLAಗಳು ಕೊಡಬೇಕು.
ನೋಡಿ, ಅವೆಲ್ಲ ಊಹಾಪೋಹ, ಸುಳ್ಳು ಕಟ್ಟುಕತೆ. ನಮಗೆ BJP ಮೇಲೆ 40% ಅಂತ ಕರಾರುವಕ್ಕಾಗಿ ಕೆಂಪಣ್ಣವರೇ ಹೇಳಿ ಒಬ್ಬರು ಆವಾಗಿನ ಮಂತ್ರಿ ಒಬ್ಬರ ಮೇಲೆ
ಈಗಲೂ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರೇ
ಹೌದು
ಕೇಳಪ್ಪ, ಕೇಳಿ ಕೇಳಿ
ಹೇಳ್ತಾ ಇರೋದು,
ಹೌದು ಸರ್,
ಬರವಣಿಗೆ ಕೇಳಿ.
ಈಗಲೂ ಗುತ್ತಿಗೆದಾರರ
ಹೌದು,
ಈಗ
ಸಂಘದ ಅಧ್ಯಕ್ಷರೇ ಹೇಳ್ತಾ ಇರ್ತಕ್ಕಂಥದ್ದು.
ಗುತ್ತಿಗೆದಾರರು ಹೇಳ್ತಾ ಇರೋದು.
ಈಗ ನಾನು ಮಾತಾಡಕ್ಕೆ ಬಿಟ್ಬಿಡಿ. ಈಗ ಅವರ ಬರವಣಿಗೆ ಎಲ್ಲರೂ ದೂರು ಕೊಟ್ಟಿದ್ದಾರಾ? ದೂರು ಕೊಟ್ಬಿಡ್ಲಿ, ನಮಗೇನು ಚಿಂತೆ ಇಲ್ಲ. ಭ್ರಷ್ಟಾಚಾರ ರಹಿತ ಸರ್ಕಾರ, ಭ್ರಷ್ಟಾಚಾರ ರಹಿತ ರಾಜ್ಯ ಆಗಬೇಕನ್ನೋದು ನಮ್ಮದು ನಿಮ್ಮದು ಉದ್ದೇಶ ಇದೆ. ನಾವವಾಗ BJPಗರು ಸುಳ್ಳು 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 ದೂರು ಕೊಡ್ತಿದ್ದಾರ, ಸುಳ್ಳು ಕಾಂಗ್ರೆಸ್ನ ಏಜೆಂಟ್ ಅಂತೆಲ್ಲ ಅಂದರು. ನಾವು ಅನ್ನಲ್ಲ ಅವ್ರಿಗೆ. ನಾವು BJP agent, ನೀವು ದೂರು ಕೊಡಬೇಡಿ ಅಂತ ಹೇಳಲ್ಲ, ನೀವು ದೂರು ಕೊಡಿ ಅಂತ ಹೇಳ್ತೀವಿ. ನಾವು ದೂರು ಕೊಡಿ, ತನಿಖೆ ಮಾಡಿಸಿ ಅಂತ ಹೇಳ್ತೀವಿ. ತನಿಖೆ ಮಾಡೋಕ್ಕೆ ನಾವು ಆಯೋಗ ಬೇಕಾದ್ರೆ ರಚನೆ ಮಾಡ್ತೀವಿ. ನಾವು BJP ಥರ ಪಲಾಯನ ಮಾಡಲ್ಲ. BJP ಅವಾಗ ಪಲಾಯನ ಮಾಡಿದ್ರು, ನೀವು ಗೊತ್ತಿರಬೇಕು. ಪ್ರಧಾನಮಂತ್ರಿಗೆ ಪತ್ರ ಬರೆದ್ರು ಪಲಾಯನ ಮಾಡಿದ್ರು, ಓಡೋಗಿದ್ರು. ನಾವು ಆ ರೀತಿ ಮಾಡಲ್ಲ. ಯಾಕಂದರೆ BJP ಸರ್ಕಾರದಲ್ಲಿ ಅದು ಪ್ರೂವ್ ಆಗಿತ್ತು. ಅದು ಯಾರೋ ವಿರೂಪಾಕ್ಷಪ್ಪ ಅನ್ನೋರ ಮನೇಲಿ ಹಾಸಿಗೆ 8 ಕೋಟಿ ರೂಪಾಯಿ ಹಣ, 500 500 ನೋಟ್ ಬಂಡ್ಲು ಹಾಸಿಗೆ ಥರ ಮಾಡಿಕೊಂಡು ಅದನ್ನು ಮಡಿಕೊಂಡಿದ್ರು.
ಮಾಡು. ಹೌದು.
ಅವ್ರ ಮಗ ಯಾವುದೋ 40 ಲಕ್ಷ ಕ್ಯಾಶ್ ತೊಗೋಬೇಕಾದ್ರೆ ಸಿಗಾಕೊಂಡಿದ್ರು. ಇದೆಲ್ಲ ನಾವು ಗಮನಕ್ಕೆ ಬಂದಿದೆ. ಅದನ್ನು ಅವ್ರು ಪ್ರೂವ್ ಮಾಡ್ಕೊಂಡಿದ್ರು. BJPನಲ್ಲಿ ದುಡ್ಡು ಕೊಡ್ದಲ್ಲ ಏನೂ ಆಗಲ್ಲ, ವಿಜಯೇಂದ್ರ ಸರ್ವಿಸ್ ಟ್ಯಾಕ್ಸ್ ಅಂತ ಇದೆ ಅಂತ ಹೇಳಿ ಸುನೀಲ್ ಕುಮಾರ್ ಅನ್ನೋ BJP ಶಾಸಕರು ಆರೋಪ ಮಾಡಿದರು. ನಾವು ವಿಧಾನಸೌಧಕ್ಕೆ ನೇರವಾಗಿ ಬರಬೇಕಾ, ವಯಾ ವಿಜಯೇಂದ್ರ ಮುಖಾಂತರ ಬರಬೇಕಾ ಅಂತ ಅವರು ಆರೋಪ ಮಾಡಿದರು.
ಆಮೇಲೆ ಯತ್ನಾಳು ಹೇಳಿದ್ರು.
ಯತ್ನಾಳ್ ಕೂಡ ಬಹಳ ಬಾರಿ ಹೇಳಿದರು, ಅಪ್ಪ ಮಕ್ಕಳು ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ, ನೂರುಗುಳಿತಾ ಇದ್ದಾರೆ, ವಿಧಾನಸೌಧವನ್ನು ಅಡ್ಡ ಮಾಡ್ಕೊಂಡಿದ್ದಾರೆ, ದಂಧೆ ಅಡ್ಡ ಮಾಡ್ಕೊಂಡಿದ್ದಾರೆ ಅಂತ ಯತ್ನಾಳ್ ಅವರು ನೇರವಾಗಿ BJPಯ ಶಾಸಕರಾಗಿದ್ದವ್ರು ಹೇಳಿದರು.
ಹೌದು ಹೌದು
ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಒಂದು ಹಣ ಬಿಡುಗಡೆ ಮಾಡಬೇಕಾಗಿರೋದು ನಿಜ. ಎರಡನೇದು, 2022-23ರಲ್ಲಿ ಆಗಿರ್ತಕ್ಕಂತಹ ರಸ್ತೆ ಕಾಮಗಾರಿಗಳನ್ನ ನಾವು ಬೆಂಗಳೂರಲ್ಲಿ ಇವತ್ತು ನೋಡ್ತಾ ಇದ್ದೀವಲ್ಲ, ಗುಂಡಿ ಬಿದ್ದದಲ್ಲ, ಈ ಪಾಳು ಗುಂಡಿ ಬಿದ್ದಿರೋದು ಯಾವ ಕಾಮಗಾರಿ ಆಗಿದ್ದು? ನಿನ್ನೆ ಆಗಿದ್ದ ಕಾಮಗಾರಿ ಇವತ್ತು ಗುಂಡಿ ಬಿದ್ದಿದೆಯಾ? 23ರಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟ್ರು, ಬೆಂಗಳೂರಿಗೊಬ್ಬರು ಇನ್ಚಾರ್ಜ್ ಮಿನಿಸ್ಟರ್ ಹಾಕೋಕ್ಕಾಗಿಲ್ಲ ಅವ್ರ ಕೈನಲ್ಲಿ. ನೇರವಾಗಿ ಅವ್ರ ಮನೆಯಿಂದ ಆಳ್ವಿಕೆ, ನೇರವಾಗಿ ಅವರೇ ಹಣವನ್ನು ತೆಗೆದುಕೊಂಡು ಲೂಟಿ ಮಾಡಿ ಬೆಂಗಳೂರನ್ನ ಹಾಳು ಮಾಡಿ ಹೋಗಿದ್ದಾರೆ. ಇವತ್ತು ಯಾರ ಮೇಲೆ ನಾವು ದೂಷಣೆ ಕೊಡೋಣ?
2.5 ವರ್ಷ ಆಯ್ತು, ಇನ್ನ ನಾಚಿಕೆ ಆಗಲ್ಲ ಗೌಡ್ರೆ?
ಅಲ್ಲ, ಇವತ್ತು ಗುಂಡಿ ಬಿದ್ದಿರೋದು 2 ವರ್ಷಕ್ಕಲ್ಲ.
ಹೌದು
ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ
ಅಲ್ಲ, ಇವತ್ತು ಗುಂಡಿ
ಸರ್, IT BT
ಆಗಿದೆ.
ಬಿದ್ದಿರೋದ್ರಿ,
ಹೋಗ್ತಾ ಇದ್ದಾವೆ,
ಅಲ್ಲ, IT BT ಆಚ್ಕೊ ಹೋಗ್ತಾ ಇದ್ದಾವೆ.
ಇವತ್ತು ಗುಂಡಿ ಬಿದ್ದ ಅಲ್ಲ ಆಯ್ತು.
2.5 ವರ್ಷ ಆಯ್ತು, 136
ಅಲ್ಲ, ನೀವು ಮಾಡಿ
ಮುಚ್ಚಕ್ಕಾಗ್ತಾ ಇಲ್ಲ.
ಸೀಟ್ ಕೊಟ್ಟು ನಿಮ್ ಜನ
ಲೂಟಿ ಹೊಡೆದು ದುಡ್ಡು
ಇಲ್ಲ
ನಿಮ್ಗೆ
ಖಜಾನೆ ಖಾಲಿ
ಸರ್,
ಏನ್ ಮಾಡ್ತಾ ಇದೀರ ಹೇಳಿ?
ಮಾಡಿ ಲೂಟಿ
ಹೋಗ್ಲಿ, ಏನ್ ಮಾಡ್ತಾ
ಗುಂಡಿ ಮುಚ್ಚಕ್ ಆಗ್ತಾ
ಹೊಡೆದು,
ಇದೀರ ಅಂತ ಹೇಳಿ ಹೋಗ್ಲಿ.
ಇಲ್ಲ ಸರ್.
ಅಲ್ಲ ಖಜಾನೆ ಖಾಲಿ ಮಾಡಿ ಲೂಟಿ ಹೊಡೆದು ಕಳಪೆ ಕಾಮಗಾರಿ ಮಾಡಿ, ಅಲ್ಲ ಕಳಪೆ ಕಾಮಗಾರಿ ಮಾಡಿ ಬೆಂಗಳೂರಿಗೆ ಒಬ್ಬ ಇನ್ಚಾರ್ಜ್ ಮಿನಿಸ್ಟರ್ ಆಗ್ದಲೆ,
ಇತ್ಲಾಗ ರಸ್ತೆಗೆ ಟಾರ್ ಹಾಕಿಲ್ಲ, ಗುಂಡಿ ಹಾಕಿಲ್ಲ, ಏನ್ ಮಾಡ್ತಾ ಇದ್ದೀವಿ ಅಂತ ಜನಕ್ಕೆ ಉತ್ತರ ಕೊಡಿ ಗೌಡ್ರೆ. ಅಲ್ಲ, ಏನ್ ಮಾಡ್ತಾ ಇದ್ದೀರಾ ಹೇಳಿ ಹೋಗ್ಲಿ.
ಹೌದು,
ಬೆಂಗಳೂರಿಗೆ ಒಬ್ಬ ಇನ್ಚಾರ್ಜ್ ಮಿನಿಸ್ಟರ್ ಆಗ್ದಲೆ
2.5 ವರ್ಷ ಆಗಿದೆ ನೀವು ಬಂದು,
ಅಲ್ಲ ಗುಂಡಿ ಮುಚ್ಚೋಕೆ.
ನೇರಪೂರ್ವವಾಗಿ, ಅಲ್ಲ ನೇರವಾಗಿ ಬೊಮ್ಮಾಯಿಯವರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ನೇರವಾಗಿ.
2.5 ವರ್ಷ ಆಗಿದೆ, ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ರಾಜ್ಯದ ಜನತೆಗೆ.
ಅಲ್ಲ ರೀ, ಯಾವುದೇ ರೀತಿ ಗುತ್ತಿಗೆದಾರ ಗುತ್ತಿಗೆ ಮಾಡೋದ ಮೇಲೆ ಒಂದು 3 ವರ್ಷ ವರ್ಷ ಹೋಗಿ ರಸ್ತೆಯಲ್ಲಿ ಹೋಗಿ ಪ್ರತಿ ರಸ್ತೆ ಹೇಳ್ತದೆ,
ರೀ, ಯಾವ್ದನ ದಾಖಲೆ ಇದ್ರೆ ಕೊಡ್ರಿ. 2.5 ವರ್ಷದಿಂದ ನೀವು ಇದನ್ನೇ ಹೇಳ್ತಾ ಇದ್ದೀರಾ, ಆದ್ರೆ ಇಲ್ಲಿವರೆಗೂ ಒಂದು ದಾಖಲೆ
ಹೌದು.
ಪ್ರತಿ ರಸ್ತೆಯಲ್ಲಿ ಗುಂಡಿ ಹೇಳ್ತದೆ.
ಕೊಡ್ಲಿಲ್ಲ, ಪ್ರೂವ್ ಮಾಡ್ಲಿಲ್ಲ.
ಈ ಗುಂಡಿಗೆ ಕಾರಣ ಬೊಮ್ಮಾಯಿ, ಈ ಗುಂಡಿಗೆ ಕಾರಣ ಬೊಮ್ಮಾಯಿ, ಈ ಟಾರಿನ ಹಣವನ್ನು ನುಂಗಿದ ಬೊಮ್ಮಾಯಿ ಅಂತ ಹೇಳುತ್ತೆ,
ನೀವು ಬಂದಾಗಿಂದ ಏನು ಮಾಡ್ತಾ ಇಲ್ಲ ಅಂತ ಒಪ್ಕೊಳ್ಳಿ. ಅದನ್ನ ಬಿಟ್ಟು ಸುಮ್ಮನೆ ಏನಕ್ರಿ ಸುಮ್ಮನೆ ಆರೋಪ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಹ್ಮ್
ಜನಕ್ಕೆ ಗೊತ್ತಾಗಿದೆ, ಕರ್ನಾಟಕ ಜನತೆಗೆ.
ಕೇಳುತ್ತೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರತಿಯೊಂದು ರಸ್ತೆ, ಪ್ರತಿಯೊಂದು ಗುಂಡಿ ಕೇಳಿ, ಪ್ರತಿಯೊಂದು ರಸ್ತೆ ಪ್ರತಿಯೊಂದು ಗುಂಡಿ ಹೇಳುತ್ತೆ ಬೊಮ್ಮಾಯಿ ಭ್ರಷ್ಟಾಚಾರಿ ಅಂತ ಹೇಳುತ್ತೆ,
ನೀವು ಒಪ್ಕೊಳ್ಳಿ, ನಾವೇನು ಮಾಡೋಕ್ಕಾಗ್ತಾ ಇಲ್ಲ, ನಮ್ಗೆ ಯೋಗ್ಯತೆ ಇಲ್ಲ, ನಮಗೆ ಶಕ್ತಿ ಇಲ್ಲ ಅಂತ ಒಪ್ಕೊಳ್ಳಿ.
ಹ್ಮ್ ಹ್ಮ್
ಪ್ರತಿಯೊಂದು ಗುಂಡಿ ಹೇಳುತ್ತೆ. ಯಾಕಂದ್ರೆ ಈ ಟಾರಲ್ಲಿ ಹಾಕ್ಬೇಕಾದ ದುಡ್ಡನ್ನ ನುಂಗಿ ನುಂಗಿ ಗುಂಡಿ ಬೀಳಕ್ಕೆ 10 ವರ್ಷ ಬರ್ಬೇಕ್ರಿ ಬೆಂಗಳೂರು
2.5 ವರ್ಷ ಆಗಿದೆ ರೀ, ಈ ಮಾತುಗಳು ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗ್ಬೇಕು. ಬಂದಿರ್ತಕ್ಕಂಥ
ಆಗಲ್ಲ ಸರ್, ಈಗ ಗುಂಡಿ
ರಸ್ತೆಗಳು.
ಅರ್ಧ ಸರ್ಕಾರದ ಆಯಸ್
ವೈಟ್ ಟಾಪಿಂಗ್ ಮಾಡ್ಬೇಕು,
ಗುತ್ತಿಗೆದಾರರು
ಮುಗ್ದಿದೆ,
ವೈಟ್ ಟಾಪಿಂಗ್ ಮಾಡಿ ನಾವು ಈಗ ಒಂದು
ಅಲ್ಲ ಅಲ್ಲ ಸರ್, ಗುಂಡಿ ಇರೋ ಗುಂಡಿ ಮುಚ್ಚೋಕ್ ಆಗ್ತಾ ಇಲ್ಲ ಸರ್. ಅಲ್ಲ, ಗುತ್ತಿಗೆದಾರರು ಮೊದಲು ಬಾಕಿ ಕೊಡಿ ಅಂತ ಕೇಳ್ತಿದ್ದಾರೆ
ನೋಡಿ, ಗುತ್ತಿಗೆದಾರರು ಬಾಕಿ ಹೋಗ್ತಾ ಇದೆ, ಗುತ್ತಿಗೆದಾರ ಹಣವನ್ನು ಕೊಡ್ತಾ ಇದ್ದಾರೆ ಹಂತ ಹಂತವಾಗಿ. ನೋಡಿ, 80,000 ಕೋಟಿ ರೂಪಾಯಿ ಹೊಣೆಗಾರಿಕೆ ನಮ್ಮದಲ್ಲದೆ ನಮ್ಮದಲ್ಲದೆ ಅಲ್ಲ.
ಸುಳ್ಳದು. ನೀವು ಯಾವುದೇ ಹಣವನ್ನ ಕೊಟ್ಟಿಲ್ಲ ಇಲ್ಲಿವರೆಗೂ.
ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ಕೇಳಿಸ್ಕೊಳ್ಳಿ.
ಗುತ್ತಿಗೆದಾರರು ಇವತ್ತು ಕೊಟ್ಟಿದ್ರೆ
ನಿಮಗೆ ಗೊತ್ತಿಲ್ಲ ಅಂದ್ರೆ ಈಗ ಬಿಜೆಪಿ ವಕ್ತಾರರಿಗೆ ಮಾಹಿತಿ ಕೊರತೆ ಇದ್ರೆ ನನ್ನ ಹೊಣೆಗಾರಿಕೆ ಅಲ್ಲ,
ಸರ್. BBMP release ಆಗಿದೆ, BBMP release
ಅಲ್ಲಲ್ಲ, ಒಂದ್ ನಿಮಿಷ
ಅಲ್ಲ ಅಲ್ಲ,
ಆಗಿದೆ.
ಸರ್. ಈಗ ಸರ್, ಯಾವ BBMP Keonics sir ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ ಸರ್, ಇದೇ ಪ್ರಿಯಾಂಕ ಖರ್ಗೆ ಅವ್ರ ಹೆಸರು ಬರ್ದೆ, ಅದಕ್ಕೆ ಏನು
ನಮ್ಮ ಹೊಣೆಗಾರಿಕೆ ಅಲ್ಲ. ನಾನೇ ಹೇಳ್ತೀನಿ ಕೇಳ್ರಿ, ಲೋಕೋಪಯೋಗಿ ಇಲಾಖೆನಲ್ಲಿ, ನೀರಾವರಿ ಇಲಾಖೆನಲ್ಲಿ,
ಸಚಿನ್ ಅಂತೇಳಿ
ಉತ್ತರ ಕೊಟ್ರು?
ಈಗ ಪ್ರಭು ಲೋಕೋಪಯೋಗಿ ಇಲಾಖೆನಲ್ಲಿ ನೀವೇ ಬೇಕಾದ್ರೆ ಒಂದು ಡಯಲ್ ಮಾಡಿಬಿಡಿ, ನಿಮ್ಮ ಬ್ಯಾಕ್ ಎಂಡಿಂದ ಫೋನ್ ಮಾಡಿಸ್ಬಿಡಿ ಮಿನಿಸ್ಟ್ರಿಗಳಿಗೆ.
ಉತ್ತರ ಏನ್ ಕೊಟ್ರು ಅದಕ್ಕೆ?
ಲೋಕೋಪಯೋಗಿ ಇಲಾಖೆನಲ್ಲಿ, ಗ್ರಾಮೀಣಾಭಿವೃದ್ಧಿ ಇಲಾಖೆನಲ್ಲಿ, ನಗರಾಭಿವೃದ್ಧಿ ಇಲಾಖೆನಲ್ಲಿ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ರೆ ನಾನು ಕೇಳ್ಬಿಡ್ತೀನಿ, ಬಿಜೆಪಿ ನಾವು ಸುಳ್ಳು ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಾವು ಡಿಬೇಟ್
ಸರ್, DK Shivakumar ಅವ್ರ ಇಲಾಖೆ 12,000 ಕೋಟಿ ಇದೆ, ಹೈಯೆಸ್ಟ್ ಇದೆ ಸರ್.
ನಾನಿಲ್ಲ ಅಂತ ಹೇಳಿಲ್ಲ ರೀ, ನಾನು ಬಾಕಿ ಇಲ್ಲ ಅಂತ ಹೇಳಿಲ್ಲ.
ಪ್ರತಿಯೊಂದು ಅಂಕಿ ಸಂಖ್ಯೆ ಇದೆ ಇಲ್ಲಿ ನಮ್ಮ ಹತ್ರ.
ಇನ್ನೂ 33,000 ಕೋಟಿ ರೂಪಾಯಿ ಬಾಕಿ ಇರೋದು ಸತ್ಯ. 50,000 ಕೋಟಿ ರೂಪಾಯಿ ನಾವು ಇಲ್ಲಿವರೆಗೂ ಬಿಡುಗಡೆ ಮಾಡಿರೋದು ಸತ್ಯ. ಹಂತ ಹಂತವಾಗಿ ಸೀನಿಯಾರಿಟಿ ಮೇಲೆ 15%, 20% ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ, ಮುಂದಿನ ತಿಂಗಳು ಕೂಡ ಮಾಡ್ತೀವಿ. ಆದರೆ BJP ಹೇಳ್ತದಲ್ಲ, ಈ ಥರ ಸುಳ್ಳುಗಳು ಹೇಳ್ತದಲ್ಲ, ಆ ರೀತಿ ಅಲ್ಲ. ಆಮೇಲೆ ನೋಡ್ರಿ, ಅಭಿವೃದ್ಧಿಗೆ, ಬೆಂಗಳೂರಿನ ಅಭಿವೃದ್ಧಿಗೆ ಇವತ್ತು ಇವಾಗ ಏನೋ ಗುಂಡಿ ಬಗ್ಗೆ ಮಾತಾಡಿದ್ರು ಈಗ ಅವರು, ಕಾಂಗ್ರೆಸ್ ಸರ್ಕಾರ ಏನಾರು ಮಾಡಿದ್ಯಾ ಅಂತ ನೋಡಿ. ವೈಟ್ ಟಾಪಿಂಗ್ ಮಾಡಿದ್ದು ನಾವು, ಟೆಂಡರ್ ಶೂರ್ ಮಾಡಿದ್ದು ನಾವು, ಮೇಲ್ಸೇತುವೆ ಮಾಡಿದ್ದು ನಾವು, ರಾಜಕಾಲುವೆ ತಡೆಗೋಡೆ ಹಾಕಿದ್ದು ನಾವು. BJP ಏನು ಮಾಡಿದ್ದು ತಿಂದು ತೇಗಿದ್ದಷ್ಟೇ ಬಿಟ್ಟರೆ ಬೇರೇನಿಲ್ಲ. ನಿಮಗೆ ಗೊತ್ತಿರಬೇಕು, ಪ್ರಧಾನಮಂತ್ರಿಗಳು ಬಂದೋದ್ರು. ಪ್ರಧಾನಮಂತ್ರಿಗಳು ಬಂದೋದಾಗ ರಾತ್ರೋರಾತ್ರಿ 2 ದಿನದಲ್ಲಿ 11 ಕಿಲೋಮೀಟರ್ ಟಾರ್ ಹಾಕಿದ್ರು ಇವರು, 25 ಕೋಟಿ ರೂಪಾಯಿ ಖರ್ಚು ಮಾಡಿ. ನಾಳೆ ನೋಡ್ತಾರೆ ಹಿಂಗೆ ಉರುಳ್ಕೊಂಡ್ ಬರ್ತಾ ಅದು, ದೋಸೆ ಥರ ಉರುಳ್ಕೊಂಡು ಬರ್ತಾ ಇದೆ ಅದು.
ಹೌದು, ಕಿತ್ತು
ಎಂಥ ಕಳಪೆ ಕಾಮಗ ಕಣ್ಣು ಮುಂದೆ ಬೊಮ್ಮಾಯಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ನೇರ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ಈಗ ನಾವು ಹೇಳೋದು ಬೇಡ ರೀ, 2.5 ವರ್ಷ ಟಾರ್ ಕಿತ್ತೋಗದೆ ನೀವು ಆಗ್ತಾ ಇಲ್ಲ, ಗುಂಡಿ ಮುಚ್ತಾ ಇಲ್ಲ, ನಾವು ಗುಂಡಿ ಮುಚ್ತಾ ಇಲ್ಲ ಅಂದ್ರೆ ನೀವು ನಮ್ಮ ಮೇಲೆ ಆರೋಪ ಮಾಡಿ ತಪ್ಪಿಲ್ಲ. ನಾವು 1,100 ಕೋಟಿ ಬಿಡುಗಡೆ ಮಾಡಿದ್ದೀವಿ, ಮುಚ್ತಾ ಇದ್ದೀವಿ. 2 ವರ್ಷಕ್ಕೇನೆ ಬೆಂಗಳೂರಿನ ಈ ರೀತಿ ಹಾಳಾಗುತ್ತೆ ಅಂತ ಯಾರಾದ್ರೂ ಇಮ್ಯಾಜಿನೇಷನ್ ಮಾಡಕ್ಕೆ ಸಾಧ್ಯನಾ? ಒಂದು ಟಾರ್ ರಸ್ತೆ, ಒಂದು ರಸ್ತೆಗೆ ಟಾರ್ ಹಾಕಿದ್ರೆ ಒಂದು 5 ವರ್ಷ 4 ವರ್ಷ ಅಷ್ಟು ಇರಬಾರ್ದ? 2019ರಿಂದ 2023ರವರೆಗೆ ಬೆಂಗಳೂರನ್ನ ನುಂಗಿ ನೀರು ಕುಡಿದು ಹಾಳು ಮಾಡಿ ಹೋಗ್ಬಿಟ್ಟಿದ್ದಾರೆ ಬಿಜೆಪಿಯವರು. ಸರಿ ಮಾಡ್ತಾ ಇದೀವಿ, ಸರಿ ಮಾಡ್ತೀವಿ, ಸರಿ
ಯಾರು ನುಂಗ್ತಾವ್ರೆ ಅಂತ ಹೇಳ್ಬಿಟ್ಟು ಗೊತ್ತಿದೆ ಬಿಡಿ ಗೌಡ್ರೆ, ಜನಕ್ಕೆ
ಅಲ್ಲ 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 ಸರ್, ಅಲ್ಲ, ನಿಮ್ಮ
ಮಾಡ್ತೀವಿ.
ಗೊತ್ತಿದೆ.
ಸರ್ಕಾರದಲ್ಲಿ ಕಮಿಷನ್ ಇಲ್ವೇ ಇಲ್ಲ ಹಾಗಾದ್ರೆ?
ನೋಡಿ ನೋಡಿ, ಕಮಿಷನ್ ಇದ್ರೆ, ಭ್ರಷ್ಟಾಚಾರ ಇದ್ರೆ ದೂರು ಕೊಡ್ಲಿ.
ಭ್ರಷ್ಟಾಚಾರ ಇಲ್ವೇ ಇಲ್ಲ ಹಾಗಾದ್ರೆ? ದುಪ್ಪಟ್ಟಾಗಿದೆ ಸರ್.
ಮಾನ್ಯ ಮುಖ್ಯಮಂತ್ರಿ ನೇರವಾಗಿ ಹೇಳಿದ್ರು, ದೂರು ಕೊಡಿ, ನೇರವಾಗಿ ಹೇಳಿದ್ದಾರೆ.
ಕೋರ್ಟ್ಗೋಲಿ ಹೌದು.
ನಾವು ನೋಡ್ರಿ, ಇಲ್ಲ ಆ ಥರ ಏನಿಲ್ಲ, ಕರೆದು ಮಾತಾಡ್ತೀನಿ, ಸುಳ್ಳುಗಳು ಅವೆಲ್ಲ ಬೇಕಾಗಿಲ್ಲ. ಯಾವುದೇ ಭ್ರಷ್ಟಾಚಾರ ಇದ್ರೆ ದೂರು ಕೊಡಿ, ತನಿಖೆಗೆ ನಾವು ಒತ್ತಾಯ ಮಾಡ್ತೀವಿ. ಆಸ್ ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಆಗಿ ನಾವು ಒತ್ತಾಯ ಮಾಡ್ತೀವಿ, ನಾವೇ ಪ್ರೊಟೆಸ್ಟ್ ಮಾಡ್ತೀವಿ, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ. ಬಿಜೆಪಿ ಥರ ಪಲಾಯನ ಮಾಡಿ ಭ್ರಷ್ಟಾಚಾರ ಜೊತೆ ಕೈ ಜೋಡಿಸೋದಲ್ಲ, ನಾವು ಕೈ ಜೋಡಿಸಲ್ಲ. ಅದಕ್ಕೆ ಭ್ರಷ್ಟಾಚಾರ ಆದರೆ ನಾವು ಕ್ರಮ ತಗೊಳ್ಳಿ ಅಂತ ನಾವು ಆಗ್ರಹ ಮಾಡ್ತೀವಿ, ಕೈ ಜೋಡಿಸಲ್ಲ, ಇದು ವಾಸ್ತವ. ಆದರೆ ಸುಮ್ಮನೆ ಸುಖ ಸುಮ್ಮನೆ ಸುಳ್ಳುಗಳನ್ನ ಹೇಳುವಂಥದ್ದು, ಆರೋಪ ಮಾಡುವಂಥದ್ದು ಬಿಜೆಪಿಯ ಚಾಳಿ. ಮತ್ತೆ ಯಾರೋ ಅದರ ಕಿಮ್ಮಕ್ಕಿಂದ ಯಾರು ಮಾಡಿದ್ರೆ ಅದು ಅವರು ಅನುಭವಿಸ್ಬೇಕಾಗುತ್ತೆ ಅಷ್ಟೇ, ಅದು ಮಾತ್ರ ಹೇಳ್ಬೋದು.
ಅಲ್ಲ ರೀ,
ಎಸ್,
ಆದರೆ ಹಣ ಬಿಡುಗಡೆ ಆಗಿಲ್ಲ ಅಂತ ಯಾರಾದ್ರೂ ಸುಳ್ಳು ಹೇಳಿದ್ರೆ, ಹಣ ಬಿಡುಗಡೆ ಆಗಿಲ್ಲ ಅಂತ ಯಾರು ಸುಳ್ಳು ಹೇಳಿದ್ರೆ ಅದು ಅದನ್ನ ಸರ್ಕಾರ ಹೇಳುತ್ತವಾಗ ಯಾರು
ಸುಳ್ಳು ಹೇಳಿ ಯಾರು ಅಧಿಕಾರಕ್ಕೆ ಬಂದ್ರು ಜನಕ್ಕೆ ಹೋಗಿ ಕೇಳಿ.
ನಿಜ.
ಸುಳ್ಳು ಹೇಳ್ತಾ ಇದಾರೆ ಅಂತ. ನೀವು ನಾನೀಗಲೇ ಹೇಳ್ತೀನಿ, ಲೋಕೋಪಯೋಗಿ ಇಲಾಖೆಗೆ ನೀವು ಫೋನ್ ಮಾಡಿ ಕೇಳಿ, ನೀರಾವರಿ ಇಲಾಖೆಗೆ ಫೋನ್ ಮಾಡಿ ಕೇಳಿ, ನಗರಾಭಿವೃದ್ಧಿ ಇಲಾಖೆಗೆ ಅಥವಾ ಗ್ರಾಮೀಣಾಭಿವೃದ್ಧಿ ಇಲಾಖೆ RDPR phone ಮಾಡಿ ಕೇಳಿ, ಯಾರಾದ್ರೂ ಅಧಿಕಾರಿಗೆ ಫೋನ್ ಮಾಡಿ ಕೇಳಿ, ಅಂಕಿಅಂಶ 2.5 ವರ್ಷಗಳಲ್ಲಿ ಎಷ್ಟು ಹಣ ಬಿಡುಗಡೆ ಮಾಡಿದೀವಿ ಅಂತ. ಬಿಜೆಪಿ ತರ ಸುಳ್ಳು ಹೇಳ್ಕೊಂಡಿರೋದು ಸಾಧ್ಯ ಇಲ್ಲ.
ಸುಳ್ಳೇ ರೇ, ನೀವು ಈಗಲೂ ಸುಳ್ಳು
ಎಸ್ ಎಸ್ ಅಲ್ಲ ಅಲ್ಲ ಅಲ್ಲ,
ಕೇಳಿ ಕೇಳಿ,
ಹೇಳ್ತಿರೋದು ಸರ್.
ಗೋವಿಂದರಾಜ್ ಸರ್,
ಬಿಜೆಪಿ ಸುಳ್ಳು ಹೇಳುತ್ತೆ.
ಈಗ ಇವರು
ಗೋವಿಂದರಾಜ್ ಸರ್, ಅಲ್ಲ ಅಲ್ಲ, ಈಗ ಗುತ್ತಿಗೆದಾರರಿಗೆ ಬಾಕಿ ಏನು ಕೊಡದೇ ಇರೋದಕ್ಕೆ ಕಾರಣ ಗ್ಯಾರಂಟಿ ಅಂತೀರಾ ಅಥವಾ ಖಜಾನೆಯಲ್ಲಿ ದುಡ್ಡೇ ಇಲ್ಲ ಅಂತೀರಾ ಹೆಂಗೆ?
ಇಲ್ಲ ನೋಡಿ ಸರ್, ಇವತ್ತು ಈ ಸರ್ಕಾರ ಬಂದಾಗ್ಲಿಂದ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ. ನಾವು ಆಲ್ರೆಡಿ ಹೇಳಿದ್ವಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹಳ ಉದಾಹರಣೆಯಾಗಿ ನಾವು ಹೇಳಿದ್ವಿ.
ಎಲ್ಲಿ? ಬಿಜೆಪಿ ಕಚೇರಿನಲ್ಲಿ.
ಸುಮಾರು ಏನು ನಾವು 187 ಕೋಟಿ ಅಂದರೆ ಮುಖ್ಯಮಂತ್ರಿಗಳು ಇದೇ ಕ್ಯಾಬಿನೆಟ್ ಏನಂತ ಒಪ್ಕೊಂಡ್ರು, 187 ಅಲ್ಲ, ಬರೇ 89 ಕೋಟಿ.
ಹೌದು, ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ರು, ಅದನ್ನು ವಸೂಲು ಮಾಡಿಬಿಟ್ಟಿದೀವಿ.
ಅದು ಅಧಿಕಾರ ನೋಡ್ರಿ, ಒಂದು ಸರ್ಕಾರ ಗಮನಕ್ಕೆ ಬರ್ದಲೆ ಒಂದು ಹಣವನ್ನ ಬೇರೆ
1 ರೂಪಾಯಿ ಬಿಡ್ದಂಗೆ ವಸೂಲು ಮಾಡಿದೀವಿ. ಜನರ ದುಡ್ಡು, ಬಡವರ ದುಡ್ಡು,
ಹೌದು,
ರಾಜ್ಯದಲ್ಲಿ ನೀವು ಕ್ಯಾಶ್ ಆಗಿ ಕನ್ವರ್ಟ್ ಮಾಡ್ಕೊಂತೀರಾ, ಬೆಂಚ್ ಕಾರ್ ತಗೊಂತೀರಾ, ಲ್ಯಾಂಬರ್ಗಿನಿ ಕಾರ್ ತಗೊಂತೀರಾ ಅಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ ಈ ರೀತಿ ಹೇಳೋದಿಕ್ಕೆ.
ಆ ST ಇಲಾಖೆಯ ದುಡ್ಡು, ಅದನ್ನು ನಾವು ವಸೂಲು ಮಾಡಿದೀವಿ, ಕ್ರಮ ತಗೊಂಡಿದೀವಿ. ನಾವು ಕ್ರಮ ತಗೊಂಡಿದೀವಿ. ಬೋವಿ ನಿಗಮದ ಹಗರಣ ಆಯ್ತು ಬಿಜೆಪಿನಲ್ಲಿ, ಅಂಬೇಡ್ಕರ್ ನಿಗಮದ ಹಗರಣ ಆಯ್ತು, ಕಾವೇರಿ ಕರಕುಶಲ ನಿಗಮದಲ್ಲಿ
ಇವತ್ತು ಸುಳ್ಳು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದು ಜನರ ರಕ್ತವನ್ನು ಇರ್ತಕ್ಕಂಥ ಸರ್ಕಾರ ಯಾವ್ದಾನ ಇದ್ರೆ ಇದು ಕಾಂಗ್ರೆಸ್ ಸರ್ಕಾರ.
ನಿಜ.
ನಿಮ್ಗೆ ಅರ್ಥ ಆಗ್ಬೇಕು, ರಕ್ತ ಇರ್ತಾ ಇದೆ, ಗುತ್ತಿಗೆದಾರರಿರ್ಬೋದು, ಜನರ ರಕ್ತ ಇರ್ತಕ್ಕಂಥ ಸರ್ಕಾರ ಇವತ್ತು.
ಹಗರಣ ಆಯ್ತು. ಬಿಜೆಪಿ ಸರ್ಕಾರ ಇದ್ದಾಗ 21 ನಿಗಮ ಮಂಡಳಿಗಳಲ್ಲಿ ಹಗರಣ ಆಯ್ತು. ಯಾವುದ್ರ ಮೇಲೂ ಕ್ರಮ ತಗೊಳ್ಳಿಲ್ಲ ಬಿಜೆಪಿ, ಕ್ರಮ ತಗೊಳ್ಳಿಲ್ಲ
ನೋಡ್ರಿ, ನೀವು ಯಾವುದೇ ಹಗರಣ ಇದ್ರೆ ಕ್ರಮ
ಎಸ್, ಬರ್ತೇನೆ
ಬಿಜೆಪಿ. ಕೈ ತೋರಿಸ್ಬಿಟ್ರು,
ಇಲ್ಲಿವರೆಗೂ ಜರುಗಿಸಿಲ್ಲ ಸರ್.
ಬರ್ತೇನೆ ಬರ್ತೀನಿ ಸರ್,
ಭ್ರಷ್ಟಾಚಾರ ಕೈ ತೋರಿಸ್ಬಿಟ್ರು ಬಿಜೆಪಿ ಅವರು.
ಇವತ್ತು ಒಂದ್ ನಿಮಿಷ ಹೇಳಿ, ಇವತ್ತು 2.5 ವರ್ಷ ಆಯ್ತು.
ಬರ್ತೇನೆ ಬರ್ತೀನಿ ಬರ್ತೀನಿ ಸರ್.
ಪ್ರತಿ ವರ್ಷ ಇವತ್ತು ಬೆಂಗಳೂರಿನಲ್ಲಿ ಟಾರ್ ಹಾಕ್ಬೇಕು, ರಸ್ತೆ ನಿರ್ಮಾಣ ಮಾಡ್ಲೇಬೇಕು ಪ್ರತಿ ವರ್ಷ.
ಹಾಂ, ಓಕೆ.
ಕಳೆದ 2 ವರ್ಷದಿಂದ ಒಂದೇ ಒಂದು 10 ಕಿಲೋಮೀಟರ್ ರಸ್ತೆ ನೀವು ರೆಡಿ ಮಾಡೋಕ್ಕಾಗಿಲ್ಲ
ನಾವು ಮಾಡ್ತಾ ಇದೀವಿ. ಟೆಂಡರ್ ಅಲ್ಲ, ಟೆಂಡರ್ ಶೂರ್ ರಸ್ತೆ ಕೇಳಿದಾರ ಬಿಜೆಪಿ ಅವ್ರು? ಕೇಳಿ.
ಅಲ್ಲ, ಅಗದ್ ಹಂಗೆ ಬಿಟ್ಟಿದ್ದಾರೆ ಸರ್,
ಇಡೀ ರಾಜ್ಯದಲ್ಲಿ
ವೈಟ್ ಟಾಪಿಂಗ್ ಕೇಳಿದಾರ?
ಅಗ ರಸ್ತೆಗದ್ ಹಂಗೆ ಬಿಟ್ಟಿದ್ದಾರೆ.
ಕೇಳಿ ಬಿಜೆಪಿಗರು.
ಸರ್. ಹಂಗೆ ಬಿಟ್ಟಿರೋದು. ಈಗ ಸಹಜವಾಗಿ ಪ್ರತಿ ವರ್ಷನೂ ಅದು ಡೆವಲಪ್ಮೆಂಟ್ ಮಾಡೋ ಕೆಲಸ ಮಾಡಬೇಕು. ಕಾಂಗ್ರೆಸ್ ಅವ್ರು ಉತ್ತರ ಕೊಡ್ಬೇಕು ಬೆಂಗಳೂರು ಜನತೆಗೆ.
ಏನ್ ಪ್ರತಿ ವರ್ಷ ಟಾರ್ ಹಾಕೋದು, ದುಡ್ಡು ತಗೊಳ್ಳೋದು ಬಿಜೆಪಿ ತರ ಮಾಡ್ಬೇಕಾ?
ಇವತ್ತು ಎಷ್ಟು ಸಾವಿರ ಕೋಟಿನ ಖರ್ಚು ಮಾಡಿದ್ದಾರೆ ಟಾರ್ ಹಾಕಕ್ಕೆ, ರಸ್ತೆ ಅಭಿವೃದ್ಧಿ ಮಾಡಕ್ಕೆ ಸರ್.
ಎಸ್ ಎಸ್, ಬರ್ತೀನಿ
13,000 ಗುಂಡಿ ಇದೆ ಅಂತ ಹೇಳ್ತಾರೆ, ಸುಮಾರು 1,000 ಕೋಟಿ ಎಲ್ಲೋಯ್ತು ದುಡ್ಡಾಗಾರೆ?
ಬರ್ತೀನಿ.
ಗುಂಡಿಲ್ ರಸ್ತೆ ಇದೆಯಾ, ರಸ್ತೆಯಲ್ಲಿ ಗುಂಡಿ ಇದೆಯಾ ಅಂತ ಇವತ್ತು ಜನ ಇವತ್ತು ಮಾತಾಡ್ತಾ ಇದ್ದಾರೆ, ಇವತ್ತು
ನಿಜ.
ಹೌದು, ಬಿಜೆಪಿನ ಬೈತಾ ಇದ್ದಾರೆ, ಬಿಜೆಪಿನ ನೆನ್ಸ್ಕೊಂತ ಇದ್ದಾರೆ ಇವತ್ತು.
ಬೀಳ್ತಾ ಇದ್ದಾರೆ, ಇವತ್ತು ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾರೆ. ಜವಾಬ್ದಾರಿ ಯಾರು?
ಎಸ್ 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 ಸರ್, ಬರ್ತೀನಿ.
ಈ ಸರ್ಕಾರ ಎಲ್ಲೋ ಒಂದ್ ಕಡೆ ಜವಾಬ್ದಾರಿ ತಾಂಡದಲ್ಲೇ ಇವತ್ತು ಮಾತಾಡಕ್ ಹೊರಟ್ಬಿಟ್ಟು ಜನರಿಗೆ ಯಾಮಾರಿಸ್ತಾ ಇದೆ ಇವತ್ತು ಸರ್ಕಾರ ಇವತ್ತು.
ಓಕೆ, ಎಸ್, ಬರ್ತೀನಿ ಸರ್.